ಲೇಟ್ ಆಗತ್ತಂತಂದು ನಾಷ್ಟ ಮಾಡಿ ಕಾರ್ನಾಗ ಇಡ್ತಾರ.
ಮಾಡಿ.
ಎದಕ್ಕಂದ್ರ ಅವ್ರಿಗೆ ಗೊತ್ತಿರ್ತೈತಿ, ಸುಮ್ಮನೆ ಖಾಲಿ ಅಡ್ಡಾಡಿ ಬರಕತ್ತಿಲ್ಲ, ಅಲ್ಲಿ ಹಂಗತೆ ಐತಿ ಪರಿಸ್ಥಿತಿ ಅಂತಂದು.
ಹೌದು ಸರ್.
ಯಾವಾಗದು ಯಾವಾಗ ಇಡೋದು ಅವ್ರಿಗೆ ವಿಷಯ ಗೊತ್ತಿರ್ಬೇಕು, ಗೊತ್ತಾತ?
ಆಯ್ತು.
ಇದು ಹೆಚ್ಚುವಲಿ. ಅದಕ್ಕೆ ಅವ್ರು ಮಾಡಲಿ ಅಥವಾ ನೀವೇ ಮಾಡಲಿ, ವಿಷಯ ಗೊತ್ತಿರ್ಬೇಕು. ಗೊತ್ತಿದ್ರೆ ಮಾತ್ರ ಅವ್ರು ನಾವು ಬೆಳಗ್ಗೆ ಹೇಳಕತ್ತೀವಿ ಅಂತಂದ್ರೆ ಐದು ಗಂಟೆಗೆ ಅವ್ರು ಬುತ್ತಿ ಮಾಡೋದು ನಾವ್ ಹೇಳಿರಗಿಲ್ಲ, ತಾವೇ ರೆಡಿ ಮಾಡಿ ಇಟ್ಟಿರ್ತಾರ, ಗೊತ್ತಾತ?
ಕರೆಕ್ಟ್ ಕರೆಕ್ಟ್
ಯಾಕಂದ್ರೆ ಹದಿನೈದು ಕಿಲೋಮೀಟ್ರ್ ಒಂದ್ ಸೈಡ್, ಹದಿನೈದು ಹದಿನೈದು ಮೂವತ್ತು ಕಿಲೋಮೀಟರ್ ಆಗತ್ತೆ ನಮ್ಮ ತೋಟ.
ಸರ್.
ಕಿಲೋಮೀಟ್ರ್ ಎರಡು ಕಿಲೋಮೀಟರ್ ಅಲ್ಲ, ಎಲ್ಲೇ ಒಂದಿಷ್ಟು ನೋಡೀನಿ ತೋಟ, ಅಲ್ಲೇ ಒಂದು ಆರು ಪಟ್ಟಿನ ಇರ್ತ ಅಥವಾ ಹತ್ತು ಪಟ್ಟಿ ಇರುತ್ತ.
ಸರ್. ಹೌದು.
ಯಾಕ್ರಿ ಏನು ಇಲ್ಲ ಹೊಲ ನಮ್ಗೆ ದೂರ ಆಗ್ಬಿಡ್ತಾವ್ರಿ, ಹಾಂ ನಮ್ಮ ಸ್ವಲ್ಪ ಊರಿಗೆ ದೂರ ಅಕ್ಕವ್ರಿ ಅಂತ. ಅವರು ಸ್ವಿಟ್ಜರ್ಲ್ಯಾಂಡ್ನಾಗ ಕೆಲಸ ಮಾಡ್ತಾರ, ಅವರು ಜಗಲಿದ್ದ ಕೊಪ್ಪಳದಾಗ ಇರ್ತಾರಂತಂದ್ರ ಸುಮಾರು ನಲವತ್ತು ಕಿಲೋಮೀಟರ್ ದೂರ ಹೊಲ ಮೇಂಟೈನ್ ಮಾಡ್ತಾನ.
ಹೌದು. ಹೌದು.
ತಮ್ಮ ಹೆಸರು ಏನಂದ್ರೆ? ಹಾ ಹಾ ಮತ್ತೆ ಅವ್ರದ್ದು ಒಳ್ಳೆಯ ಕುಟುಂಬ, ಕೊರಲಳ್ಳಿ ಕುಟುಂಬ ನನಗೆ ಗೊತ್ತು. ಹಾ ಚನ್ನಬಸವ ಅವ್ರದ್ದು. ಹ್ಮ್ ನಲವತ್ತು ಕಿಲೋಮೀಟ್ರ್ ಸಣ್ಣ ವಯಸ್ಸು, ಸ್ವಿಟ್ಜರ್ಲ್ಯಾಂಡ್ ಕೆಲಸ ಮಾಡ್ತಾರ. ಹಾ ಹಿಂಗೆ ಇದು ಏನಂತಂದ್ರೆ ವಿಷಯ ಗೊತ್ತಾಗಬೇಕು. ನೀವೇನೈತಲ್ಲ ಸುಮ್ಮನೆ ಕರ್ಕೊಂಬರ್ಬೇಕು. ಈಗೇನಾಗಿಲ್ಲ, ನಂದು ಏನು ರೊಕ್ಕ ಇಲ್ಲ, ಅಡ್ಮಿಷನ್ ಫೀಸ್ ಇಲ್ಲ, ಏನಿಲ್ಲ, ಸಂಪೂರ್ಣ ನಾನು ತಿಳಿಸಿ ಅಂತ ಹೋಗ್ತೀನಿ.
ಏ ಸರ್.
ಈಗಿಲ್ಲ ಅಂದ್ರೆ ಮುಂದಿನ ತಿಂಗಳು ಮೂರನೇ ಭಾನುವಾರ ಸುಮ್ಮನೆ ಕರ್ಕೊಂಬರ್ರಿ.
ಸರ್. ಸರ್.
ಅಲ್ಲೇನೋ ಒಬ್ಬ ಮನುಷ್ಯ ಅಂತ ಕರ್ಕೊಂಬರ್ರಿ ಅಂದ್ರೆ ಅವ್ರಿಗೆ ಯಾವ ಬೀಜ ಎಲ್ಲಿ ಮೊಳಕೆ ಹೊಡಿತೈತಿ ಗೊತ್ತಿಲ್ಲ, ಅದು ಯಾವ ಬೀಜ ದೊಡ್ಡ ಎಮ್ಮರ ಆಗುತ್ತೆ ಯಾರಿಗ್ ಗೊತ್ತು?
ಹೌದು. ಗೊತ್ತಿಲ್ಲ ಅವ್ರಿಗೆ, ಅವ್ರಿಗೆ ಗೊತ್ತಿಲ್ಲ.
ಅಲ್ಲ, ಯಾರಿಗ್ ಗೊತ್ತು?
ನನಗೆ ಗೊತ್ತಾಯ್ತು.
ಈಗ ಒಂದು ಬಸರಿ ಬಸರಿ ಹಣ್ಣು ಆ ಎಷ್ಟು ಬೀರ್ತ ಬೀಜ ಅದು,
ಎಮ್ ಆರ್ ಹಾಕತ್ತ ಇದು ಸಣ್ಣ ಕಾಳು
ಹೌದಲ್ರಿ? ಸಾಸಿವಿಕ್ಕಿಂತನೂ ಸಣ್ಣದು ಮರ ಅಂತದಾಗತ್ತ ಅದು, ಅಲ್ರಿ?
ಸಾಸಿಗೆ ಬಾಟ್ಲಿಗೆ ಹಾಕ್ತಾರಲ್ಲ, ಬಾಟ್ಲಿಗೆ ಹಾಕಿ ಹಂಗೆ ಕುಡಿಯುತ್ತೆ ಕುಡಿಯುತ್ತೆ.
ಅಲ್ಲಲ್ಲ, ಮರ ಅಂತದಾಗತ್ತ. ಹಾ ಹಂಗ ಆ ಸಂಬಂಧ ಇಲ್ಲ. ಬರ್ರಿ ಒಂದ್ ರೌಂಡ್ ಹಿಂಗೆ ಹೋಗೋಣ. ಇವು ನಿಮ್ಗೆ ಹೇಳಿದ್ನಲ್ಲ ಹಂತ ಹಂತವಾಗಿ ದಾಳಿಂಬೆ ತೋಟ ಇದ್ದಿದ್ದು, ಇದು ದಾಳಿಂಬೆ ಗಿಡಗಳು ಅದಾವ ನೋಡೋಣ ಅಂತ.
ಆಯ್ತು.
ಏನಾಯ್ತು, ಒನ್ಸ್ ನಮ್ಗ ಮನವರಿಕೆ ಆಯ್ತು. ಏನಂತಂದ್ರೆ ಇದ್ರೊಳಗ ಅನ್ನ ಐತಿ ಅಂತಕ್ಕಂಥದ್ದು.
ಸರಿ.
ಇದ್ರೊಳಗ ಅನ್ನ ಐತಿ, ಬರ್ತಾ ಬರ್ತಾ ಏನೈತಿ ಸಾಫ್ಟ್ ಹಾಕ್ಯಂತ ಹೋಗುತ್ತೆ ಜನ.
ಹೌದು.
ಚನ್ನಬಸವರ ಸಾಫ್ಟ್ ಹಾಕ್ಯಂತ ಹೋಗುತ್ತೆ ಬರ್ತಾ ಬರ್ತಾ. ಈಗೆಲ್ಲ ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಬರ್ಬೋದು. ಎಂಥ ಕಾರ್ಯಕ್ರಮಗಳು ಅದನ್ನ ಕೊಡ್ತೀನಿ, ಇದನ್ನ ಕೊಡ್ತೀನಿ, ಇದನ್ನ ಕೊಡ್ತೀನಿ ಅಂತ. ಹ್ಮ್ ಹಿಂಗೆಲ್ಲ ಬಂದಾಗ ಆ ಏನಾಗುತ್ತೆ, ಈಗ ನಮ್ಮಪ್ಪ ನಿನಗ ಚಾದ ಅಂಗಡಿಯಾಗ ಏನಾರ ಬಾಕಿ ಮಾಡಿದೆ ನಾನು ಮುಟ್ಟಿಸ್ತೀನಿ ತಗೋ, ಪಾನ್ ಅಂಗಡಿಯಾಗ ಮಾಡಿದೆ ಮುಟ್ಟಿಸ್ತೀನಿ ತಗೋ, ನೀನೇನು ಕೆಲಸ ಮಾಡಕ್ ಹೋಗ್ಬಾರ್ದಮ್ಮ, ಮನೆಗೆಲ್ಲ ರೇಷನ್ ತಂದಕ್ಕೆ ನೀವು ಉಣ್ಣು, ಚಂದಾಗಿರೋ ಹೊಟ್ಟೆ ಇರತ್ತನ ಅಂದ್ರೆ ನಾನು ಎಂಥವ ಆಗ್ಬೋದು ಮುಂದೆ, ನನ್ನ ಜೀವನ ಏನಾಗ್ಬೋದು. ಹಿಂಗೆಲ್ಲ ಸ್ವಲ್ಪ ನಡೆದಾವ್. ಅವು ಎಲ್ಲಿ ತನಕ ನಡೀತಾವ ಮಾಡ್ತಾವ. ಇದು ಅಲ್ಟಿಮೇಟ್ ಏನಾಗುತ್ತ, ನಮ್ಮ ಕೃಷಿಕರ ಭೂಮಿ ಇದ್ದವ್ರಿಗೆ ದೊಡ್ಡ ಸಂಕಷ್ಟ ತಂದಿರ್ತಾವ.
ಹೌದು, ಸರಿ ಸರ್.
ಹಾ ಇದು ಅಕ್ಯಂತ ಬಂದಾವ. ಇವೆಲ್ಲ ಬಂದು ಉದ್ಯೋಗ ಖಾತ್ರಿ ಯೋಜನೆ ಬಂದ ಮೇಲೆ ನಮಗೆ ಇಪ್ಪತ್ತೆರಡು ಸ್ಪ್ರೇ ಮಾಡೋದು ಬೇಡ ಆಯ್ತು. ನಾವೇನ್ ಮಾಡಿದ್ವಿ, ಈ ದಾಳಿಂಬೆ ಕೃಷಿಯಿಂದ ಕಾಡು ಕೃಷಿಗೆ ಅವೆಲ್ಲ ರೀಜನರೇಷನ್ ಅಕ್ಯಂತ ಬಂತು. ಇಲ್ಲೇನ್ ಮಾಡಿದ್ವಿ, ಇಲ್ಲಿ ಮಾನವನ ಹಸ್ತಕ್ಷೇಪ ಕಡಿಮೆ ಮಾಡ್ಕೊಂತ ಹೋದ್ವಿ ನಾವಿಲ್ಲಿ. Sandalwood is a semi root parasite. Sandalwood is basically parasitic in nature. ಪರಾವಲಂಬಿ ಸಸ್ಯ ಆಗಿರೋದ್ರಿಂದ, ಇದು ಕಾಡಿನ ಸಸ್ಯ ಆಗಿರೋದ್ರಿಂದ ಕಾಡಿನ ರೀತಿನ ಅಲ್ಲಿ ವಾತಾವರಣ ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು. ಬರ್ರಿ, ಇಲ್ಲಿ ಏನಾಯ್ತ್ರಿ, ಆಹಾರ ಮತ್ತು ಆಶ್ರಯದಿಂದ ಪಕ್ಷಿಗಳ ಸಂಖ್ಯೆಯಲ್ಲಿ ಹೆಚ್ಚೈತ್ರಿ. ಇಲ್ಲಿ ಒಂದಿಷ್ಟು ಜನ ಕನ್ಫ್ಯೂಸ್ ಮಾಡ್ಕೊಂಡಿರ್ತಾರ್ರಿ, ರಕ್ತ ಚಂದನ ಅಂತ, ಕೆಂಪು ಚಂದನ ಅಂತಾರ, ಬಿಳೆ ಚಂದನ ಅಂತಾರ.
ಮಾಡ್ಕೊಂತ ನಮ್ಮ ಯಾವ್ದನ್ನ ಮಾಡ್ಕೊಂಡು ನೀವು ಮುಂದೆ ಬರ್ರಿ.
ರಕ್ತ ಚಂದನ ನಿಮ್ಗೆ ಹಂಗೆ ತೋರಿಸ್ತೀನಿ. ಯಾಕಂದ್ರ ಹಾ ಶ್ರೀಗಂಧಕ್ಕೂ ರಕ್ತ ಚಂದನಕ್ಕೂ ಭಾಳ ಡಿಫ್ರೆನ್ಸ್ ಐತಿ. ಒಂದಿಷ್ಟು ಜನ ಭಾಳ ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತಾರ. ಆ shrigandha ಅದು ಶ್ರೀಗಂಧನೇ ಬೇರೆ, ರಕ್ತ ಚಂದನನೇ ಬೇರೆ. ಶ್ರೀಗಂಧಕ್ಕೆ ನಾವೇನಂತೀವಿ, sandalwood ಅಂತೀವಿ. ರಕ್ತ ಚಂದನಕ್ಕೆ ರೆಡ್ ಸ್ಯಾಂಡರ್ಸ್ ಅಂತ ಕರಿತೀವಿ. sandalwood ಏನಿದೆಯಲ್ಲ, ಸ್ಯಾಂಟಲಮ್ ಅಲ್ಬಮ್ ಅಂತ. sandalwood ಏನಿದೆಯಲ್ಲ, ಸ್ಯಾಂಟಲಮ್ ಅಲ್ಬಮ್ ಅಂತ. It is from Santalaceae family. Red sanders ಏನಿದೆಯಲ್ಲ, ಇದು ಟೀನೋಕಾರ್ಪಸ್ ಸ್ಯಾಂಟಲಿನಸ್ ಅಂತ, ಟೀನೋಕಾರ್ಪಸ್ ಸ್ಯಾಂಟಲಿನಸ್ ಅಂತ. ಇದು ಲೆಗ್ಯುಮಿನೇಸಿಯಾ ಫ್ಯಾಮಿಲಿ. ಎರಡು ಬೇರೆ. Sandalwood is basically semi root parasite, ಇದು ಪರಾವಲಂಬಿ ಸಸ್ಯ. ರಕ್ತ ಚಂದನ ಇದು ಪರಾವಲಂಬಿ ಸಸ್ಯ ಅಲ್ಲ, ಇದು ಇದು ಲೆಗ್ಯುಮಿನಸ್. ಇದು ಇನ್ನೊಂದು ಗಿಡಕ್ಕೆ ಆಶ್ರಯ ಕೊಡೋ ಶಕ್ತಿ ಇರುತ್ತೆ, ಆದ್ರೆ ಶ್ರೀಗಂಧಕ್ಕೆ ಇನ್ನೊಂದು ಗಿಡದ ಆಶ್ರಯ ಬೇಕು. ಆಮೇಲೆ sandalwood ರೆಡ್ ಸ್ಯಾಂಡಲ್ ಇನ್ನೊಂದು ಏನ್ ಡಿಫ್ರೆನ್ಸ್ ಅಂದ್ರೆ, sandalwood has a only sandalwood has a both medicinal and aromatic properties. Sandalwood has a both medicinal and aromatic properties. ಅಂದ್ರೆ shrigandha ಔಷಧಿಯ ಮತ್ತು ಸುಗಂಧದ ಗುಣ ಇರ್ತಕ್ಕಂಥದ್ದು. ಬರ್ರಿ ಗುರುಗಳೇ, ಬರ್ರಿ. ರಕ್ತ ಚಂದನ it has only medicinal properties, not aromatic.
ಕೇವಲ ರಕ್ತ ಚಂದನ ಏನೈತಲ್ಲ, ಇದು ಬರೇ ಔಷಧಿ ಗುಣ ಐತಿ, ಇದಕ್ಕೆ ಸುಗಂಧದ ಗುಣ ಇಲ್ಲ. ಶಣಪ, ಆ ಇದನ್ನ ಒಂದು ಪೀಸ್ ಕೊಡಪ್ಪ ಇಲ್ಲಿ. ಆ shrigandha ದ್ದು ಔಷಧಿ ಗುಣನೂ ಇದೆ, ಸುಗಂಧದ ಗುಣನೂ ಇದೆ. ಇದನ್ನ ಒಂದ್ ಕಡೆ ಆ ಪೀಸ್ ಕೊಡ, ಅದು ಕಟ್ಟಿಗೆದು. ಆ ಇದನ್ನ ನಾವು ಒಂದು ಮೌಲ್ಯ ಮಾಡ್ಬೇಕಾದ್ರೆ ನೀವು ಒಂದು ಕ್ವಶನ್ ಕೇಳ್ಬೋದು. ಈಗ ಏನ್ರಿ ಇದು shrigandha ಒಂದು ತೊಲಿಗೆ ಒಂದು ತೊಲಿಗೆ ಐದೈದು ಸಾವಿರ ರೂಪಾಯಿ ಅಂತಂದ್ರ ಏನಿದು ಇಷ್ಟು ದುಡ್ಡು? ಒಂದು ತೊಲಿಗೆ ಐದು ಸಾವಿರ, ಹತ್ತು ಗ್ರಾಮ್ಗೆ ಐದು ಸಾವಿರ ಆದ್ರೆ ನೂರು ಗ್ರಾಮ್ಗೆ ಐವತ್ತು ಸಾವಿರ, ಸಾವಿರ ಗ್ರಾಮಿಗೆ ಐದು ಲಕ್ಷ, ಒಂದು ಕಿಲೋ ಐದು ಲಕ್ಷ ರೂಪಾಯಿ ಅಂದ್ರೆ ಏನಿದು ಅಂತಂದು ಇಷ್ಟು ಎದಕ್ಕೆ ಹೋಗುತ್ತಾ ಅಂತ. ಇದು sandalwood ಏನಿದೆ ಅಲ್ರಿ, ಇದಕ್ಕೆ ನಮ್ಮ shrigandha ಕ್ಕೆ ಏನೈತಿ, ನಾವು ಸುಮಾರು ಹದಿನಾರು ಪ್ರಜಾತಿಗಳದಾವ ವರ್ಲ್ಡ್ ವೈಡ್, ಜಗತ್ತಿನಾದ್ಯಂತ ಸುಮಾರು ಹದಿನಾರು ಪ್ರಜಾತಿಗಳದಾವ. ನಾವು sandalwood ಅಂತೀವಿ, ಆಸ್ಟ್ರೇಲಿಯಾದವರು sandalwood ಅಂತಾರ, ಹವಾಯಿ ಐಲ್ಯಾಂಡ್ನವರು sandalwood ಅಂತಾರ. Sandalwood is a commercial name. ಇದು ಇದು ಒಂದು ವಾಣಿಜ್ಯ ಹೆಸರು. ಇದು ಇದು ಒಂದು ವಾಣಿಜ್ಯ ಹೆಸರು. sandalwood ಏನಿದೆ ಅಲ್ಲ, ಇದು ವಾಣಿಜ್ಯ ಹೆಸರು. ಆದ್ರೆ ನಮ್ದೇನು sandalwood ಇದೆಯಲ್ಲ, ಇದು ಸ್ಯಾಂಟಲಮ್ ಅಲ್ಬಮ್ ಅಂತ. ಆಸ್ಟ್ರೇಲಿಯಾದಾಗೂ sandalwood ಬೆಳೀತತೆ, ಅದು ಸ್ಯಾಂಟಲಮ್ ಸ್ಪಿಕೇಟಮ್ ಅಂತ. ಇದೇ ರೀತಿ ಸ್ಯಾಂಟಲಮ್ ಎಸ್ ಸಿ ಅಂತ ಜಗತ್ತಿನಾದ್ಯಂತ ಸುಮಾರು ಹದಿನಾರು ಪ್ರಜಾತಿಗಳದಾವ. ನಮ್ಮಲ್ಲಿ shrigandha ಏನಿದೆ ಸ್ಯಾಂಟಲಮ್ ಅಲ್ಬಮ್ ಅಂತ. ಇದು ಉತ್ಕೃಷ್ಟತೆ ಅಳಿಲಿಕ್ಕೆ ಒಂದು ಪ್ಯಾರಾಮೀಟರ್ ಇದೆ. ಇದು ಉತ್ಕೃಷ್ಟತೆ ಅಳಿಲಿಕ್ಕೆ, ಉತ್ಕೃಷ್ಟತೆ ಅನ್ನಕ್ಕೆ ಈಗ ಗುಣಮಟ್ಟ ಅಳಿಲಿಕ್ಕೆ, ಗುಣಮಟ್ಟ ಅಳಿಲಿಕ್ಕೆ ಒಂದು ಪ್ಯಾರಾಮೀಟರ್ ಇದೆ. ಏನು ಪ್ಯಾರಾಮೀಟರು? ಈಗ ಹೆಂಗ್ ನಮ್ಮ ಹಾಲಿನ ಗುಣಮಟ್ಟ ಅಳಿಲಿಕ್ಕೆ ಒಂದು ಪ್ಯಾರಾಮೀಟರ್ ಇದೆ, ಹಾಲಿನ ಗುಣಮಟ್ಟ ಅಳಿಲಿಕ್ಕೆ ಒಂದು ಪ್ಯಾರಾಮೀಟರ್ ಇದೆ. ಆ ನಮ್ಮಲ್ಲಿ ಹಾಲಿನ ಕೇಂದ್ರಕ್ಕೆ ಹೋದ್ರೆ ಡಿಗ್ರಿ ಅಂತಾರ, ಡಿಗ್ರಿ ಅಂತಾರ. ಆ ಡಿಗ್ರಿ ಎಷ್ಟು ಹೆಚ್ಚಾಗತ್ತ ಅಂದ್ರೆ ಕೊಬ್ಬಿನ ಅಂಶ, ಫ್ಯಾಟ್ ಕಂಟೆಂಟ್, ಅದಕ್ಕೆ ರೇಟ್ ಹೆಚ್ಚಕ್ಕೆ ಹೋಗುತ್ತ. ಹಂಗ ಇದಕ್ಕೊಂದು ಪ್ಯಾರಾಮೀಟರ್ ಇದೆ, ಅಲ್ಫಾ ಬೀಟಾ ಸ್ಯಾಂಟಲಾಲ್ಸ್ ಅಂತ. ಅಲ್ಫಾ ಬೀಟಾ ಸ್ಯಾಂಟಲಾಲ್ಸ್ ಎಷ್ಟು ಪರ್ಸೆಂಟ್ ಹೆಚ್ಚಕ್ಕೆ ಹೋಗುತ್ತಾ, ಅದ್ರದ್ದು ಮೆಡಿಸಿನಲ್ ಅಂಡ್ ಅರೋಮೆಟಿಕ್ ಪ್ರಾಪರ್ಟಿ ಹೆಚ್ಚಕ್ಕೆ ಹೋಗುತ್ತೆ. ಅಲ್ಫಾ ಬೀಟಾ ಸ್ಯಾಂಟಲಾಲ್ಸ್ ಎಷ್ಟು ಪರ್ಸೆಂಟ್ ಹೆಚ್ಚಕ್ಕೆ ಹೋಗುತ್ತಾ, ಅದ್ರದ್ದು ಮೆಡಿಸಿನಲ್ ಅಂಡ್ ಅರೋಮೆಟಿಕ್ ಪ್ರಾಪರ್ಟಿ ಹೆಚ್ಚಕ್ಕೆ ಹೋಗ್ತದೆ.
Alpha beta santalols. ಹಂಗೆ ಒಂದು ನಾವು ಕಂಪೇರ್ ಮಾಡಮ್, ನಮ್ಮ shrigandha ಮತ್ತು ಆಸ್ಟ್ರೇಲಿಯಾದ shrigandha ಒಂದು ಕಂಪೇರ್ ಮಾಡೋಣ. ಉತ್ಕೃಷ್ಟತೆ our sandalwood and Australian sandalwood. Our sandalwood ಅಂದ್ರೆ Santalum album, Australian sandalwood Santalum spicatum. Both are from Santalaceae family. Our sandalwood has more than ninety percent alpha beta santalols, where Australian sandal has thirty five percent alpha beta santalols. ನಮ್ಮ shrigandha ತೊಂಬತ್ತು ಪರ್ಸೆಂಟ್ ಇದೆ ಅಲ್ಫಾ ಬೀಟಾ ಸ್ಯಾಂಟಲ್, ಆಸ್ಟ್ರೇಲಿಯಾದ shrigandha ಮೂವತ್ತೈದು ಪರ್ಸೆಂಟ್ ಇದೆ.
ಮಣ್ಣಿನ
ಅಂದ್ರೆ ನಮ್ಮ ದೇಶದ ಹುಡುಗ ಒಂದು ವಿಷಯದ ಮೇಲೆ ತೊಂಬತ್ತು ಅಂಕಗಳು ತಗೊಂಡ್ರೆ ಅದೇ ವಿಷಯದ ಮೇಲೆ ಆ ದೇಶದ ಹುಡುಗ ಎಷ್ಟು ಅಂಕಗಳನ್ನು ತಗೊಂತಾನ? ಮೂವತ್ತೈದು ಅಂಕಗಳನ್ನು ತಗೊಂತಾನ. ಎಷ್ಟು ಡಿಫ್ರೆನ್ಸ್ ಇದೆ ಅಂದ್ರೆ ನೈಂಟಿ ಪರ್ಸೆಂಟ್ ಇಲ್ಲೇ ಅಲ್ಫಾ ಬೀಟಾ ಸ್ಯಾಂಟಲಾಲ್ಸ್ ಬರ್ತದೆ.
ಏನ್ ಕಾರಣ ಹೇಳಿ ಸರ್?
Ninety five percent santalol, four percent santalin, one percent santin, which is the ideal chemical composition of sandalwood ಅಂತಾರೆ. ವರ್ಲ್ಡ್ನಾಗ ಎಲ್ಲಾದ್ರೂ ಬರ್ತತಂದ್ರೆ ninety five percent santalol, four percent santalin, one percent santin, which is the ideal chemical composition of sandalwood. ಅದು ಜಗತ್ತಿನಲ್ಲಿ ಎಲ್ಲಾದ್ರೂ ಬರ್ತತಪ್ಪ ಅಂತಂದ್ರೆ ಅದು ನಮ್ಮ ಕರ್ನಾಟಕದಾಗ ಬರ್ತೈತಿ. ಇಲ್ಲಿರ್ತಕ್ಕಂಥ physiological factors like soil, water and climate, ಇಲ್ಲಿರ್ತಕ್ಕಂಥ ಭೌತಿಕ ಅಂಶಗಳಂತ ಮಣ್ಣು, ನೀರು ಮತ್ತು ಅವಗುಣ ಜಗತ್ತಿನಲ್ಲೇ ಉತ್ಕೃಷ್ಟ ಮಟ್ಟದ shrigandha ಬೆಳಿಲಿಕ್ಕೆ ಅದ್ಭುತವಾದ ಪೂರಕವಾದ ವಾತಾವರಣ ಇಲ್ಲಿದೆ.
ಹ್ಮ್
ಹಿಂಗಾಗಿ ನಮ್ಮ ನಾಡಿಗೆ ಕನ್ನಡ ನಾಡು, ಗಂಧದ ನಾಡು, ಚಂದನದ ಬೀಡು. ಸುಮ್ಮನೆ ನಿನ್ನೆ ಮೊನ್ನೆ ಕರೆದಿಲ್ಲ, ಮೋದಿ ಬಂದಿಂದ ಕರೆದಿಲ್ಲ, ಮನಮೋಹನ್ ಸಿಂಗ್ ಬಂದಿಂದ ಕರೆದಿಲ್ಲ. ಹ ಇದನ್ನ ಯಾವಾಗ ಕರೆದಾರಪ್ಪ ಅಂದ್ರ ಸುಮಾರು ಶತಶತಮಾನಗಳಿಂದ ಆದಿಕವಿ ರನ್ನ ಪಂಪ ಹಳೆಗನ್ನಡದಾಗ ಬರ್ದಾರ ಇದನ್ನ.
ಬಂದು
ಏನಂತ? ಕನ್ನಡ ನಾಡು, ಗಂಧದ ನಾಡು, ಚಂದನದ ಬೀಡು ಅಂತ. ಸುಮ್ಮನೆ ಆಗ ಆಗೋದಿಲ್ಲ ಅದು. ಒಬ್ರಿಗೊಂದು ಒಳ್ಳೆಯ ಹೆಸರಲ್ಲಿ ಒಂದು ಕೆಟ್ಟ ಹೆಸರ ಬರಕ್ ಒಂದು ಕಾರಣ ಇರ್ತತಿ. ಹ ಒಬ್ಬನಿಗೆ ಕೆಟ್ಟ ಕೆಟ್ಟ ಅಂದಾಗ ಅವ ಒಳ್ಳೆ ಅದ್ಭುತ ಮನುಷ್ಯ ಆಗಿಬಿಡ್ತಾನ. ಇವ ಹೆಂಗಿದ್ನು ಹೆಂಗಾದ್ನ ಅಂತಾರ. ಒಬ್ಬ ಮನುಷ್ಯ ಸ್ವಲ್ಪ ಜೀವಿತ ಅವಧಿಯಾಗ ಒಂದ್ ನಲವತ್ತೈವತ್ತು ವರ್ಷದಾಗನ ಈ ಬದಲಾವಣೆ ತರ್ತೈತಿ. ಆದ್ರ ಇದು ಒಂದು ನಾಡಿಗೆ ಸುಮಾರು ಶತಶತಮಾನಗಳಿಂದ ಕನ್ನಡ ನಾಡು, ಗಂಧದ ನಾಡು, ಚಂದನದ ಬೀಡು. ಈಗ ಹಿಂದಿ ಚಿತ್ರೋದ್ಯಮಕ್ಕೆ ಏನಂತೀವಿ ನಾವು? ಬಾಲಿವುಡ್ ಅಂತೀವಿ ಹಿಂದಿ ಚಿತ್ರೋದ್ಯಮಕ್ಕ. ಇಂಗ್ಲಿಷ್ ಚಿತ್ರೋದ್ಯಮಕ್ಕೆ ಏನಂತೀವಿ? ಹಾಲಿವುಡ್ ಅಂತೀವಿ. ತಮಿಳು ಚಿತ್ರೋದ್ಯಮಕ್ಕೆ ಏನಂತೀವಿ? ಟಾಲಿವುಡ್ ಅಂತಾರ. ಹಂಗ ಕನ್ನಡ ಚಿತ್ರೋದ್ಯಮಕ್ಕೆ ಏನಂತಾರ?
ಶಾನ್.
sandalwood ಅಂತಾರ. ಅಂದ್ರ ಆ ತಳುಕು ಬಳಕಿನ ಬಣ್ಣದ ಲೋಕ ಕೂಡ ಈ ಗಿಡದ ಹೆಸರಿಟ್ಟಾರ.
ಹಾ, ಎದಕ್ಕಂತಂದ್ರೆ ಇದು ನಮ್ಗೇನು ಎರಡ್ ಸಾವಿರದ ಒಂದು ಎರಡರಾಗ ಏನು ಕಾನೂನು ತಿದ್ದುಪಡಿ ಆಗೈತಿ, private person can grow sandal ಅಂತ. ಇದು ನಮಗೆ ಎಸ್ಪೆಷಲಿ ಇವ್ರಕ್ಕಿಂತ ನಮಗೇನು ಯುವಕರಿಗೆ ಇದೀವಲ್ಲ, ದೊಡ್ಡ ಅವಕಾಶ ಇದು. ಈ ಇದು ಇದು ಇಷ್ಟು ನಮಗೆ ಅದ್ಭುತ ಅವಕಾಶ ಇದೆಯಲ್ಲ, ಅದನ್ನ ನಾವು ಯೂಸ್ ಮಾಡ್ಕೋಬೇಕು. ನಾ ಇಲ್ಲ ಮಾತಾಡ್ಕೊಂತ ಹೋಗ್ತೀನಿ ಸರ್. ಹಿಂಗಾಗಿ ಇದು ಒಂದು ಅವಕಾಶ. ಏ ಇವತ್ತೇನಿಲ್ಲ ಈಗ ಆ ನಾವು ಏನು ಕೆಲವೊಂದಿಷ್ಟು ಚನ್ನಬಸವರು ಈಗ ಮಾವು ಹಾಕ್ಯಾರ, ಮಾವಿನಾಗ ಒಂದಿಷ್ಟು ಹಾಕಾರ. ಮಾವು ನಮಗೆ ವರ್ಕಿಂಗ್ ಕ್ಯಾಪಿಟಲ್ ಮ್ಯಾನೇಜ್ ಮಾಡುತ್ತಾ. ಇದು ಒಂಥರ ಎಫ್ ಡಿ ಇದ್ದಂಗೆ, ಹದಿನೈದರಿಂದ ಇಪ್ಪತ್ತು ವರ್ಷದ ಒಂದು ಎಫ್ ಡಿ ಅಪ್ಪ. ಏನಾದ್ರೂ ನಮ್ಮ ಕುಟುಂಬಕ್ಕೆ ಅನು ಆಪತ್ತುಗಳು ಬಂದ್ರೆ, ಏನಾದ್ರೂ ನಮ್ಮ ಕುಟುಂಬಕ್ಕೆ ಸಂಕಷ್ಟಗಳು ಬಂದ್ರೆ, ಆ ಸಂಕಷ್ಟದಿಂದ ಹೊರಗೆ ಬರಕ್ಕೆ ಇದು ಒಂದು ಆರ್ಥಿಕ ಶಕ್ತಿ ಅಪ್ಪ. ಹೊಲ ಮಾರೋದು ಬೇಡ, ಹೊಲದಾಗಿನ ಒಂದಿಷ್ಟು ಗಿಡ ತೆಗಿಯಮ್ಮ ಅಂತಕ್ಕಂಥದ್ದು. ನಾವು ರೈತ ಕುಟುಂಬದವ್ರು ಏನಪ್ಪಾ ಅಂದ್ರೆ ಒಂದ್ ಏನಾದ್ರೂ ಬೇಕಲ್ಲ, ಹರಿದಿದ್ದಾಳ ನಿಂತಿತ್ತೀರ್ತಂತ ಹಂಗ ಬದುಕ್ತಿರ್ತೀವಿ ನಾವು. ಸಂಕಷ್ಟಗಳು ಹೇಳಿ ಕೇಳಿ ಬರೋದಿಲ್ಲ. ಹ ಹಿಂಗಾಗಿ ಇದೊಂದು ಅವಕಾಶ. ಏನು ನಾನು ಹೇಳ್ಕೊಂತ ಹೋಗ್ತೀನಿ ಹಂಗೆ ಮುಂದೆ ನಿಮಗೆ ರಕ್ತ ಚಂದನ ಅಂತಕ್ಕಂಥ ತೋರ್ಸಾಕ.